Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇಲ್ಲಿ ನನ್ನ ಮಗ ನೋಡಿ ಪೂಜೆ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ನನ್ನ ಮಗ ಇಲ್ಲಿ ಪೂಜೆ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ನನ್ನ ಮಗಳು ನೋಡಿ ಇವಾಗ ತಾನೇ ಎದ್ಲು, ಮಲ್ಕೊಂಡಿದ್ಲು, ಈಗ ಎದ್ಲು. ಭ್ರಮರ, ಇಲ್ಲಿ ನೋಡೋದು ಎಲ್ಲರೂ ಕಾಮೆಂಟ್ ಮಾಡ್ತಾರೆ, ಏನು ಗೊತ್ತಾ, ನೀನು ದೊಡ್ಡೋಳಾಗಿದೆಯಂತೆ, ನೀನು ಸ್ಕೂಲಿಗೆ ಹೋಗ್ಬೇಕಂತೆ.
ಇಲ್ಲ.
ಆಯ್ತಾ, ಹೋಗ್ತೀಯಾ ಸ್ಕೂಲಿಗೆ? ಎಲ್ಲರೂ ಹೇಳಿದ್ದಾರೆ. ಓಕೆ, ಹೋಗ್ತೀಯಾ ಇಲ್ಲ ಹೇಳು.
ಹ್ಮ್ ಹೋಗ್ತೀನಿ ನಾನು ಅಂತ ಹೇಳು.
ಹೇಳು, ಬಾಯ್ ಬಿಟ್ಟು ಹೇಳ್ಬೇಕು, ಹೋಗ್ತೀನಿ ಅಂತ ಹೇಳ್ಬೇಕು. ನೋಡಿ ಎಲ್ಲರೂ ಕೇಳಿದ್ರು, ಹೇಳಿದ್ರು ಭ್ರಮರ ದೊಡ್ಡೋಳು ಇದೆಯಾ, ನೀನು ಸ್ಕೂಲಿಗೆ ಹೋಗ್ಬೇಕಂತ ಹೇಳು.
ಓಂ ನಮಃ ಶಿವಾಯ.
ಆಯ್ತು, ಹೋಗಿ ಬರ್ತೀನಿ ಅಂತ ಹೇಳು. ಹ್ಞೂ ಸರಿಯಪ್ಪ, ನೀನು ದೀಪ ಹಚ್ಚು, ಹಂಗೆ ಮಾಡಬಾರ್ದು.
ಕಣ್ಣಲ್ಲಿ ಬಿಡ್ತೈತಿ.
ಹಾಂ, ದೀಪ ಹಚ್ಚಿ. ಏಯ್, ದೀಪ ಹಂಗೆ ಹಂಗೆ ಮಾಡಬಾರ್ದು, ಸೈಲೆಂಟಾಗಿ ದೀಪ ಹಚ್ಬೇಕು.
ಬೆಳಗಾಗತ್ತಿದೆ.
ಹಚ್ಚು ಅಲ್ಲಿ ಬೆಳಗಲ್ಲಿ ದೇವ್ರ ಕಡೆ ಬೆಳಗು.
ಅವಳು ಬೆಳಗಾಗತ್ತಿಲ್ಲ.
ಬೆಳಗ್ಬಿಟ್ಟು ಹೊರಗಡೆ ಹೋಗಿ ಬಾಗ್ಲಿಗೆ ಬೆಳ್ಕೊಂಡು, ಹಾಂ, ಅಲ್ಲಿ ಅಜ್ಜಿಗೊಂದು ಉದ್ಬತ್ತಿ ಕೊಡು, ಸಿಗಿಸ್ತತಿ. ನೀನು ಹೋಗಮ್ಮ, ಅವನಿಗೆ ಸಿಗಲ್ಲ. ಹ್ಞೂ ಹ್ಞೂ ಅವನಿಗೆ ಸಿಗ್ಸಕ್ಕೆ ಬರಲ್ಲ. ಅವನಿಗೆ ಯಾಕೆ ಗೊತ್ತಾ, ಅವನು ಹೈಟ್ ಇಲ್ಲಲ್ಲ ಅಲ್ಲಿ. ಹಾಂ, ಹಂಗಾಗಿ ಸಿಗಲ್ಲ.
ನೀನೇ ಸಿಕ್ಸ್, ನೀನೇ ಇದೆಯಲ್ಲ.
ಅಜ್ಜು ಅಲ್ಲಿ ಒಳಗಡೆ ಹೋಗು, ಅಲ್ಲಿ ಸಿಗ್ಸು. ನೀನೇನು ಮಾಡಿದೆ? ಮುಖ ತಕೊಂಡೆ? ನೀನೊಬ್ಳೇ ಹೋಗಿ ತಕೊಂಡೆ? ಹಾಂ, ಒಬ್ಬ ಜಾಣಿ ಆಗ್ಬಿಟ್ಟು. ತಲೆ ಬಾಚ್ಕ. ಹ್ಞೂ, ಬಾಚ್ಕ ತಲೆ. ಹೆಂಗೆ ಬಾಚ್ಕೊಳೋದು? ಹಂಗ ಎಲ್ಲಿ ತಿರ್ಗು, ನಾನು ಬಾಚ್ಲಾ? ಹ್ಞೂ ಕೊಡು ಬಾಚಣಿಕೆ. ಎಲ್ಲಿ ತಲೆ ಎತ್ತು. ನೀನೇ ಬಾಚ್ಕೊತಿದ್ದಿ ನೋಡು ಮತ್ತೆ, ನೀನು ದೊಡ್ಡೋಳಾಗಿದೆಯಲ್ಲ ಅದಕ್ಕೆ ನೀನೇ ಬಾಚ್ಕೋತೀಯಲ್ಲ. ಹ್ಞೂ ನೋಡಿ ನಿಮ್ಮ
ಅದೇ ಬಾಸ್ಕೊಂಡ್ ಬರಲ್ಲ,
ಹ್ಞೂ ಮತ್ತೆ
ಬತ್ತಾಗಲ್ಲ.
ಹಾಂ ಸರಿ ಆಯಿತು ಬಾ. ಏನು ಮಾಡ್ತಿದ್ದೀಯಾ? ಈಗ ಸಂಜೆ ಆಯಿತು, ಟೀ ಮಾಡಬೇಕು. ಫೋನ್ ಎಲ್ಲಿ ಕಣ? ಟ್ರೈಪೋಡು. ಇದು ನನ್ನ ಹೊಸ ಟ್ರೈಪೋಡು. ತಗೊಂಡು ಈಗ ಒಂದು ತಿಂಗಳಾಯಿತು ತಗೊಂಡು. ಚೆನ್ನಾಗಿದೆ, ಪರವಾಗಿಲ್ಲ. ನಾನು ಇದನ್ನು ಈ ಥರ ತೊಗೋಬೇಕಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ. ಟ್ರೈಪೋಡ್ ನೋಡಿ ಈ ರೀತಿ ಇದೆ. ಇದು ಫಿಕ್ಸ್ ಮಾಡ್ಕೋಬೋದು, ನಮ್ಗೆ ಬೇಕಾದರೆ ತೆಗಿಬೋದು, ಇಲ್ಲಾಂದರೆ ಹಾಗೆ ಇಟ್ಕೋಬೋದು. ಮತ್ತು ಇಲ್ಲೊಂದು ಬಟನ್ ಇದೆ, ಇದನ್ನು ಈ ರೀತಿ ಏನಂದರೆ ಫ್ಲ್ಯಾಟಲ್ಲಾದರೂ ನೀವು ಮಾಡ್ಕೋಬೋದು, ಇಲ್ಲಾಂದರೆ ಈ ಥರನಾದರೂ ಮಾಡ್ಕೋಬೋದು. ಇನ್ನೊಂದು ಏನಂದರೆ ಇದು ತ್ರೀ ಸ್ಟೆಪ್ ಇದೆ, ಮೂರು ಸ್ಟೆಪ್ ಇದೆ. ಇದು ಎಲ್ಲದಕ್ಕೂ ಕೂಡ ಇರುತ್ತೆ ಈ ಥರ ಟ್ರೈಪೋಡಿಗೆ. ಬಟ್ ಇನ್ನೊಂದು ಏನಿದ್ರಲ್ಲಿ ಮೇನ್ ಅಂತ ಹೇಳಿದರೆ ಇಲ್ಲಿದೆಯಲ್ಲ ಇದು ಏನಂದರೆ ಈ ಥರ ಇದನ್ನು ತಿರುಗಿಸ್ತಾ ಹೋದರೆ ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಇದು ನಿಮಗೆ ತಿರುಗಿಸ್ತಾ ಹೋದರೆ ಮೇಲ್ಗಡೆ ನೋಡಿ ಓಪನ್ ಆಗ್ತಾ ಇದೆ, ಅಂದರೆ ಸ್ಟ್ರೈಟ್ ಆಗ್ತಾ ಇದೆ. ಇಲ್ಲೂ ಸ್ವಲ್ಪ ನಾವು ಲೆಂತನ್ನು ಮಾಡ್ಕೋಬೋದು. ಅಂದರೆ ಇದು ಗೊತ್ತಿರೋರ್ಗಲ್ಲ ನಾನು ಹೇಳ್ತಾ ಇರೋದು, ಗೊತ್ತಿಲ್ಲದೆ ಇರೋಂಥವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ. ಹೇಳಬೇಕಂದ್ರೆ ಕ್ವಾಲಿಟಿ ಹೇಳೋದಾದರೆ ಒಂದು ತಿಂಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಲೆಂತ್ ಬರುತ್ತೆ ಇದು, ಇನ್ನೂ ಕೂಡ ಹೈಟ್ ಬರುತ್ತೆ, ತುಂಬ ಚೆನ್ನಾಗಿದೆ. ಇದನ್ನು ನಾನು ಈಗ ಯೂಸ್ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಏನಾದರೂ ಅಡುಗೆ ಮಾಡೋ ಟೈಮಲ್ಲಿ ಇಲ್ಲಿ ಪಕ್ಕದಲ್ಲೇ ಇಟ್ಕೊಂಡ್ರೆ ನಂಗೆ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆ ಟ್ರೈಪೋಡ್ ಏನಂದರೆ ಇಲ್ಲಿಕ್ಕಿದ್ದೀನಿ ನೋಡಿ, ಇವಾಗ ಇದನ್ನು ಫೋಲ್ಡ್ ಮಾಡಿ ರಿಂಗ್ ಲೈಟಿಂದು ಇಲ್ಲಿಕ್ಕಿದ್ದೀನಿ. ಇದು ನನಗೆ ಫೋಲ್ಡ್ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ, ನಮ್ಮ ಮನೆಯವ್ರು ಫೋಲ್ಡ್ ಮಾಡಿ ಇಟ್ಟಿದ್ದಾರೆ. ಇದನ್ನು ಯೂಸ್ ಮಾಡ್ತಾ ಇದ್ದೆ. ಒಂದೊಂದ್ಸಲ ಏನಾಗ್ತಿತ್ತು ಅಂದರೆ ಫೋನ್ ಕೆಳಗಡೆ ಬಿದ್ದು ಹಾಳಾಗ್ತಾ ಇತ್ತು. ಇವಾಗ ಈ ಟ್ರೈಪೋಡ್ ತಂದಾಗಿಂದ ನನಗೆ ಓಕೆ, ಪರವಾಗಿಲ್ಲ, ಆರಾಮಾಗಿ ನಾನು ವೀಡಿಯೋಸ್ನ ಮಾಡ್ಕೋತೀನಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ಟ್ರೈಪೋಡಲ್ಲಿ ಫೋನ್ ಫಿಕ್ಸ್ ಮಾಡಿದ್ದಾಯಿತು. ಸ್ವಲ್ಪ ಶಾರ್ಟ್ ಮಾಡ್ತೀನಿ ನೋಡಿ, ಎಷ್ಟು ಬೇಕಾದ್ರೂ ಹೈಟ್ ಇವಾಗ ಗೊತ್ತಾಗುತ್ತೆ ನಿಮಗೆ ಹೈಟು. ನಾನಿವಾಗ ಹೈಟ್ ಮಾಡ್ತಾ <laughs> ಇದ್ದೀನಿ. ಈ ಥರ ಹೈಟ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಇವಾಗ ಮತ್ತೆ ನಮಗೆ ಡೌನ್ ಮಾಡ್ಕೋಬೋದು. ಡೌನ್ ಮಾಡಿಕೊಂಡ್ರೆ ನಮಗೆ ಎಷ್ಟು ಬೇಕಷ್ಟು ಲೆಂತ್ನ ಮಾಡ್ಕೋಬೋದು. ಚೆನ್ನಾಗಿದೆ ಹೇಳಬೇಕಂದ್ರೆ ಕ್ವಾಲಿಟಿ ನಂಗೆ ತುಂಬ ಇಷ್ಟ ಆಯಿತು. ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ, ಅಂದರೆ ನಾನು ಹೈಟ್ ಮಾಡ್ಕೊಳಲ್ಲ. ಯಾವಾಗಲಾದರೂ ನನಗೆ ಬೇಕು ಅನ್ಸಿದಾಗ ಮಾತ್ರ ಹೈಟ್ ಮಾಡ್ಕೋತೀನಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಇವಾಗ ಟೀ ಮಾಡ್ತೀನಿ. ಫಸ್ಟು ಟೀ ಮಾಡಿಬಿಟ್ಟು ಆಮೇಲೆ ನಾನು ಸ್ವಲ್ಪ ಸಾಂಬಾರಿದೆ, ಸಾಂಬಾರು ಬಿಸಿ ಮಾಡಿರ್ಬೇಕು. ಆಮೇಲೆ ಏನು ಅಷ್ಟೇ ಇವತ್ತು ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಅಡುಗೆ ಮಾಡೋದು. ನಾಳೆಯಿಂದ ಹಬ್ಬದ ಹಬ್ಬ ಎಲ್ಲ ಸ್ಟಾರ್ಟು. ರಾತ್ರಿ ಎಲ್ಲ ಮಕ್ಕಳನ್ನ ರೆಡಿ ಮಾಡಬೇಕು.
ಹಲೋ ವಾಟರ್
ಹಲೋ, ವಾಟರ್ ತಗೋ, ವಾಟರ್. ನಾನೇನು ಕಾಣ್ತಾ ಇಲ್ವಲ್ಲ ಅಂತ ಅನ್ಕೋತಾ ಇದ್ದೇನೆ, ಅದು ಫುಲ್ ಹೈಟಲ್ಲಿ ಇದೆಯಲ್ಲ ಹಂಗಾಗಿ ನೋಡಿ. ಹ್ಞೂ ನೋಡಪ್ಪ, ಕಾಣ್ತಾ ಇದ್ದೀನಿ ನೋಡು. ಆಯ್ತಾ, ನೋಡ್ತೀಯಾ? ಸರಿ ನೋಡು. ಹ್ಞೂ ಸರಿ, ಹೋಗಿ ಆಟ ಆಡು, ನಾನು ಟೀ ಮಾಡ್ತೀನಿ. ಟೀ ಮಾಡೋದು
ಇದು ಚಿಕ್ಕೊಂಡಿದ್ದಾಗಿಂದ ಇಟ್ಕೊಂಡಿನಿ ಫ್ರೆಂಡ್ಸ್ ಗೊಂಬೆ.
ಹೌದು. ಇದು ಏನು ಗೊತ್ತಾ, ತೋರ್ಸಲ್ಲಿ. ಇದೇನಂದ್ರೆ ಅವನು ಚಿಕ್ಕೋನಿದ್ದ, ಚಿಕ್ಕೋನಿದ್ದಾಗಿಂದನೂ ಕೂಡ ಇದೇ ಗೊಂಬೆನ ಇಟ್ಕೊಂಡಿದ್ದಾನೆ. ಇವಾಗ್ಲೂ ಅಷ್ಟೇ, ಮಲ್ಕೋಬೇಕಾದ್ರೆ ನೈಟು ಈ ಗೊಂಬೆನೇ ಬೇಕು ಅವನಿಗೆ. ಈ ಗೊಂಬೆ ಇಲ್ಲ ಅಂದ್ರೆ ಅವನು ಮಲ್ಕೊಳೋದೇ ಇಲ್ಲ. ಹುಡುಕಿ ಹುಡುಕಿ ನಮ್ಮನ್ನ ತಲೆ ತಿಂತಾನೆ. ಫೋ ನಮ್ ಗೊಂಬೆಯಲ್ಲಿಟ್ಟೆ ಗೊಂಬೆಯಲ್ಲಿಟ್ಟೆ ಹುಡ್ಕೊಡು ಹುಡ್ಕೊಡು ಅಂತ ಹೇಳ್ತಾನೆ ಇರ್ತಾನೆ. ಹುಡ್ಕೊಟ್ರೆ ಮಾತ್ರ ಪಕ್ಕದಲ್ಲಿ ಇಟ್ಕೊಂಡು ಮಕ್ಕೋತಾನೆ. ಅದೊಂದು ರೂಢಿ ಆಗ್ಬಿಟ್ಟಿದೆ. ಚಿಕ್ಕೋನಿದ್ದಾಗ್ಲೂ ಅಷ್ಟೇ, ಆ ಗೊಂಬೆ ಇಲ್ಲ ಅಂದ್ರೆ ಮಲ್ಕೋತಾನೆ ಇರ್ಲಿಲ್ಲ. ಅದು ಹುಡುಕಿ ಎಲ್ಲೈತಂತ ನೋಡಿ ಕೊಡ್ಬೇಕಿತ್ತು. ಇವಾಗ ಅದಕ್ಕೆ ಅದಕ್ಕೂ ಕೂಡ ಏಳು ವರ್ಷ ಆಯ್ತು ಆಯಸ್ ಬಂದು.
ಇವನಿಗೂ ಏಳು ವರ್ಷ, ಅದಕ್ಕೂ ಏಳು ವರ್ಷ. ಸೊ ಅವಾಗಿಂದನೂ ಕೂಡ ಕ್ಯಾರಿ ಮಾಡ್ತಾ ಇದ್ದಾನೆ ಅದನ್ನ, ಇನ್ನೂ ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾನೆ.
ಹತ್ತು ವರ್ಷ ಆಗ್ಬೇಕಿತ್ತು ನನಗೆ.
ಹತ್ತು ವರ್ಷ ಹ್ಞೂ ಆಯ್ತು, ಇನ್ನೊಂದು ಮೂರು ವರ್ಷ ಹಂಗೆ ಇಟ್ಕೊ. ಇವತ್ತು ಏನಂದ್ರೆ ನಾಳೆಯಿಂದ ಹಬ್ಬ ಸ್ಟಾರ್ಟ್ ಆಗುತ್ತಲ್ಲ, ಹಬ್ಬ ಸ್ಟಾರ್ಟ್ ಆಗೋದಕ್ಕೆ ನನ್ನ ಮಕ್ಕಳಿಗೆ ಒಂದಷ್ಟು ಐಟಮ್ ತೊಗೊಂಡೆ ಅಂದ್ರೆ ನನ್ನ ಮಕ್ಕಳಿಗೆ ಅನ್ನೋದಕ್ಕಿಂತ ನನ್ನ ಮಗಳಿಗೆ, ಮತ್ತೆ ಮನೆ ಹತ್ರನೂ ಕೂಡ ನಿನ್ನೆ ಐಟಮ್ ಸಾರಿ ಮನೆ ಹತ್ರನೂ ಕೂಡ ನಿನ್ನೆ ಬಂದಿದ್ವು ಮಾರೋದಕ್ಕೆ. ಹತ್ತು ರೂಪಾಯಿ ಐಟಮ್ ಎಲ್ಲ ಮಾರೋದಕ್ಕೆ ಬರ್ತಾರೆ ಅಂತ ಹೇಳಿದ್ನಲ್ಲ, ಹತ್ತು ರೂಪಾಯಿ ಐಟಮ್ ಮಾರೋದಕ್ಕೆ ಬಂದಿದ್ರು. ಅದು ತೊಗೊಂಡಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಏನೇನು ತೊಗೊಂಡೆ ನಿನ್ನೆ ಅಂತ ಹೇಳಿ ನೋಡಿ. ಇದೊಂದು ಹೇರ್ ಬ್ಯಾಂಡ್ ತೊಗೊಂಡಿದ್ದೀನಿ, ಈ ಥರ ಇರುತ್ತೆ. ಇದು ಬರೇ ಹತ್ತು ರೂಪಾಯಿ ಅಷ್ಟೇ, ಇದನ್ನ ತೊಗೊಂಡಿದ್ದೀನಿ. ಅಂಗಡಿಲಿ ಆಗಿದ್ರೆ ಒಂದು ಇಪ್ಪತ್ತು ಮೂವತ್ತು ಹೇಳ್ತಿದ್ರು, ಅಲ್ಲಿ ಇಲ್ಲಿ ಹತ್ತು ರೂಪಾಯಿ. ಅದಾದ್ಮೇಲೆ ಇದೊಂದು ಸರ ತೊಗೊಂಡಿದ್ದೀನಿ ನೋಡಿ, ಈ ಥರ ಇರೋದು ಸ್ಟೋನಿನ ಸರ ತೊಗೊಂಡಿದ್ದೀನಿ. ಫುಲ್ ಕತ್ತ ಈ ಥರ ಬರುತ್ತೆ ಇದು, ಅದನ್ನು ತೊಗೊಂಡಿರೋದು. ಇದು ಇಪ್ಪತ್ತು ರೂಪಾಯಿ, ಇದನ್ನ ಇಪ್ಪತ್ತು ರೂಪಾಯಿ ಹೇಳಿದ್ರು, ಇಲ್ಲ ಹತ್ತು ರೂಪಾಯಿಗೆ ಬರೋದಿಲ್ಲ ಇಪ್ಪತ್ತು ರೂಪಾಯಿ ಇದು ಅಂತ ಹೇಳಿದ್ರು. ತಡಿಯಮ್ಮ ಒಂದು ನಿಮಿಷ ಸುಮ್ಮನೆ ಇರಬೇಕು. ಇದು ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರು, ಸೊ ಇಪ್ಪತ್ತು ರೂಪಾಯಿ ಕೊಟ್ಟು ಇದನ್ನೊಂದು ತೊಗೊಂಡಿದ್ದೀನಿ. ಅದಾದ್ಮೇಲೆ ನನಗಂತ ಹೇಳಿ ಇದೊಂದು ಕ್ಲಿಪ್ ತಗೊಂಡೆ ನಾನು, ಅದು ತೋರಿಸ್ದೆ ಬಿಡು.
ಅದು ಆಗ್ಲೇ ನೋಡ್ದೆ.
ಇದು ನನಗಂತ ಹೇಳ್ಬಿಟ್ಟು ಇದೊಂದು ಕ್ಲಿಪ್ ತಗೊಂಡಿದ್ದೀನಿ. ಈ ತರ ಲಾಕ್ ಮಾಡೋ ಕ್ಲಿಪ್ ಬರುತ್ತಲ್ಲ, ಅದನ್ನು ಒಂದು ತಗೊಂಡಿದ್ದೀನಿ. ಇದು ಕೂಡ ಹತ್ತು ರೂಪಾಯಿ. ಇದಿಷ್ಟನ್ನು ನಾನು ನಿನ್ನೆ ತಗೊಂಡೆ.
ಇದು ನೋಡ್ತಿಲ್ಲ.
ಮತ್ತೆ ಇವತ್ತು ನನ್ನ ಮಗಳಿಗೋಸ್ಕರ ಈ ಬಳೆ ತಗೊಂಡ್ಬಂದಿದ್ದೀನಿ ನೋಡಿ. ಇದೇ ಕಲರಲ್ಲಿ ಅವ್ಳ ಡ್ರೆಸ್ ತಗೊಂಡ್ವಿ ಇವತ್ತು. ಇವತ್ತು ಹೋಗ್ಬಿಟ್ಟು ತಗೊಂಬಂದ್ವಿ ಮಧ್ಯಾಹ್ನ, ಅವ್ರ ಪಪ್ಪ ಊಟಕ್ಕೆ ಬಂದಿದ್ರು, ಅವು ಹೋಗ್ಬಿಟ್ಟು ತಗೊಂಬಂದ್ವಿ. ಇದೊಂದು ಬಳೆ ತಗೊಂಬಂದಿದ್ದೀನಿ. ಮತ್ತೆ ತಡಿಯಮ್ಮ ಒಂದ್ ನಿಮಿಷ ತಡಿ.
ಆಹಾ, ನನಗೆ
ಅದಾದ್ಮೇಲೆ ಇದು ಭ್ರಮರಂಗೆ, ಮತ್ತೆ ನನಗೆ ನೇಲ್ ಪಾಲಿಶ್.
ಏನು?
ಇದು ಬಳೆ ಬಂದ್ಬಿಟ್ಟು ಐವತ್ತು ರೂಪಾಯಿ.
ಆ, ನೀರು.
ಆಮೇಲೆ ಇದು ನೇಲ್ ಪಾಲಿಶ್ ಹತ್ತು ರೂಪಾಯಿ. ಆಮೇಲೆ ಒಂದ್ ನಿಮಿಷಮ್ಮ, ಬಿದ್ದೋದ್ರೆ ಮುರಿದೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮತ್ತೆ ಇದು ನೇಲ್ ಪಾಲಿಶ್ ರಿಮೂವರು ನನ್ನ ಹತ್ರ ಇರ್ಲಿಲ್ಲ, ಖಾಲಿಯಾಗಿತ್ತು, ಹಂಗಾಗಿ ಇದೊಂದು ತಂದು ತಗೊಂಬಂದೆ. ಇದು ಬಂದು ಇಪ್ಪತ್ತು ರೂಪಾಯಿ.
ಮಾಡು.
ಒಂದ್ ನಿಮಿಷ. ಆಮೇಲೆ ಇದು ಲಿಬ್ಬಮ್, ಇದು ಭ್ರಮರ ಇಷ್ಟಪಟ್ಟು ತಗೊಂಡಿದ್ದು, ಪಿಂಕ್ ಕಲರ್ ಇದೆ, ಇದು ನಂಗೆ ಇದೇ ಕೊಡ್ಸು ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡ್ಲು.
ಇದು
ನಿಮ್ಮ ಹತ್ರ ಮಾತಾಡೋಷ್ಟರಲ್ಲಿ ಟೀ ಕೂಡ ಆಗ್ತಾ ಇದೆ, ಹಾಲಾಕ್ದೆ.
ಇದು ನೋಡಿ ಪೆನ್ಸಿಲ್. ಇದು ಪೆನ್ಸಿಲ್.
ಇದು ಒಂದು ನೋಡಿ ಹೇಳ್ತಿದ್ದಾಳೆ ಇದು. ತಡಿಯಮ್ಮ, ಏನಮ್ಮ ಇದು?
ಏಬ್ಲೆ ಪೆನ್ಸಿಲ್.
ಐಬ್ರೋ ಪೆನ್ಸಿಲ್, ಐಬ್ರೋ ಪೆನ್ಸಿಲ್ಗೆ ಈಬ್ರೋ ಪೆನ್ಸಿಲ್ ಅಂದ್ಲು.
ನೋಡಿ
ಮತ್ತೆ ಇದು ನಮ್ಮ ಭ್ರಮರಂಗೋಸ್ಕರ ಕೋನ ತಂದಿದ್ದೀನಿ. ಮತ್ತಿದು ಐಬ್ರೋ ಪೆನ್ಸಿಲ್ ತಗೊಂಬಂದೆ, ಇದು ನನಗೋಸ್ಕರ ತಂದಿರೋದು. ಇಷ್ಟು ನಾವು ತಗೊಂಬಂದಿರೋಂಥದ್ದು. ಇದು ಎಲ್ಲ ಸೇರಿಬಿಟ್ಟು ಒಂದು ನೂರ ಐವತ್ತು ರೂಪಾಯಿ ಒಳಗಡೆ ನಮ್ಮದು ಮೇಕಪ್ ಸಾಮಾನೆಲ್ಲ ಮುಗೀತು ಹಬ್ಬಕ್ಕೋಸ್ಕರ.
ನೋಡಿ ಇದು
ಇದೆಲ್ಲ ಮುಗೀತು.
ಅಮ್ಮ ಡ್ರೆಸ್ ತೋರಿಸೇ ಇಲ್ಲಲ್ಲಮ್ಮ.
ನೆಕ್ಸ್ಟು ಇನ್ನೇನಿದ್ರು ಹಾಂ ಡ್ರೆಸ್ಸು ನೀನು ನಾಳೆ ಹಾಕೊಂಡಾದ್ಮೇಲೆ ತೋರ್ಸನ್.
ಡ್ರೆಸ್ಸು.
ಹ್ಞೂ ಇವಾಗ ಬೇಡ, ನಾಳೆ ಹಾಕೊಂಡು ಹೋಗಿ ತೋರ್ಸು, ಆಮೇಲೆ ತೋರ್ಸಂತಡಿ, ಆಮೇಲೆ ತೋರ್ಸನ್.
ಇಲ್ಲ, ತೋರ್ಸೋಣ ತೋರ್ಸೋಣ.
ಟೀ ಮಾ ಟೀ ಮಾಡೋಕೆ ಇಟ್ಟಿದ್ದೀನಿ, ಟೀ ಕುದೀತಾ ಇದೆ.
ಇಲ್ಲಮ್ಮ,
ಅವಳಿಗೆ ನಿಮ್ಮ ಡ್ರೆಸ್ ತೋರಿಸ್ಲೇಬೇಕು, ಡ್ರೆಸ್ಸು ನೀವು ನೋಡಲೇಬೇಕು. ಹಾಗಾಗಿ ಅವಳು ವೇಟ್ ಮಾಡ್ತಾ ಇದ್ದಾಳೆ. ನನಗಿಂತ ಜಾಸ್ತಿ ನನ್ನ ಮಕ್ಕಳಿಗೆ ಏನೇ ತಂದ್ರೂ ಅವ್ರು ತೋರ್ಸಮ್ಮ, ವಿಡಿಯೋದಲ್ಲಿ ತೋರ್ಸಮ್ಮ ಅಂತ ಹೇಳ್ತಿರ್ತಾರೆ.
ಇರ್ಬೇಕು ಸಾಮಾನು ಇದ್ದಾಗಿರ್ಲು.
ಬೇಡಮ್ಮ, ಇದೇ ಬಾಕ್ಸಲ್ಲಿ ಇಕ್ಕೋ, ನಿನಗೆ ನಾಳೆ ರೆಡಿ ರೆಡಿ ಆಗ್ಬೇಕಾದ್ರೆ ಕರೆಕ್ಟ್ ಆಕತಿ. ಹಾ, ಬೇಗ ಸಿಗ್ತತಿ, ಇಲ್ಲಾಂದ್ರೆ ಮತ್ತೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತತಿ.
ಮಕ್ಕಳ ಈ ಕಡೆ
ಬಾ, ಅಯ್ಯೋ ಇದು ಬಾ, ಕೂತ್ಕೋ ಬಾ. ಹ್ಮ್ ಇದು ನಮ್ಮ ಭ್ರಮರ ತಂದಿರೋ ಡ್ರೆಸ್ಸು, ನಮ್ಮ ಭ್ರಮರ ಸೆಲೆಕ್ಟ್ ಮಾಡಿರೋದು ನೋಡ್ರಿ.
ಬೆಟ್ಟು
ಇದು ಪರ್ಪಲ್ ಕಲರಲ್ಲಿ ತಗೊಂಡಿದ್ದಾಳೆ.
ಅಮ್ಮ, ಬೆಲ್ಟು ತೋರ್ಸು.
ಆಮೇಲೆ ಬೆಲ್ಟ್ ಅವ ನೋಡಿ, ಇಲ್ಲಿ ಇಲ್ಲೇ ಐತಿ ಬೆಲ್ಟ್ ಬೆಲ್ಟ್ ಮತ್ತು ಇದೊಂದು ಡ್ರೆಸ್ಸು ಚೆನ್ನಾಗಿದೆ, ಸ್ಮೂತಾಗಿ.
ನಾನು ಸೇಮ್ ಸೇಮ್ ಅಮ್ಮ, ಸೇಮ್ ಸೇಮ್.
ಹ್ಮ್ ಡೈಲಿ ವೇರ್ ಕೂಡ ಮಾಡ್ಬೋದು, ಫಂಕ್ಷನ್ಸಿಗೂ ಚೆನ್ನಾಗಿ ಕಾಣ್ತೈತೆ ಅಂತ ಹೇಳಿ ಇದನ್ನ ತೊಗೊಂಬಂದಿದ್ದು. ಇದು ಇದೂ ಅಷ್ಟೇ ಮುನ್ನೂರೈವತ್ತು ರೇಟ್. ಎಲ್ಲ ಮುನ್ನೂರು ಮುನ್ನೂರೈವತ್ತು ಇದೇ ರೇಟಲ್ಲೇ ನಮ್ಮ ಮೂವರ್ಗೂ ಫಿಕ್ಸ್ ಆಗ್ಬಿಡ್ತು. ಮೂವರು ಅದರಲ್ಲೇ ತಗೊಂಡಿದೀವಿ ನಾವು, ಜಾಸ್ತಿ ಇದ್ರಲ್ಲಿ ಏನು ಹೋಗಿಲ್ಲ. ಇದನ್ನೇನಾದ್ರು ನಾವು ಹೊರಗಡೆ ನಮ್ಮ ಏರಿಯಾ ಬಿಟ್ಟು ಬೇರೆ ಕಡೆ ನಾವು ಚನ್ನಬಸಪ್ಪ ಅಂಗಡಿ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಇದಾವಲ್ಲ, ಅಲ್ಲಿ ಹೋದ್ರೂ ಕೂಡ ಏನಂದ್ರೂ ಐನೂರು ಆರ್ನೂರು ಮಿನಿಮಮ್ ಅಂದ್ರೂ ಒಂದು ಆರ್ನೂರು ಏಳ್ನೂರು ರೂಪಾಯಿ ಇಲ್ದಂಗೆ ಕೊಡೋದೇ ಇಲ್ಲ. ಇಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಮತ್ತೆ ಮನೆ ಹತ್ರ ಎಲ್ಲ ಮಾರೋದಕ್ಕೆ ಬರ್ತಾರಲ್ಲ, ಅವ್ರ ಕಡೆ ಎಲ್ಲ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಂಗಾಗಿ ನಾನು ಸ್ವಲ್ಪ ವೇಟ್ ಮಾಡಿ ಮನೆ ಹತ್ರನೇ ನೋಡಿ ತಗೊಂಡಿದ್ದು. ಈ ಭ್ರಮರಂಗು ಕೂಡ ವೇಟ್ ಮಾಡಿದೆ, ಬಟ್ ಬರಲಿಲ್ಲ. ಹಂಗಾಗಿ ಮತ್ತೆ ಇನ್ನೇನು ಮಾಡೋದು, ಮತ್ತೆ ನಾಳೆಯಿಂದ ಹಬ್ಬ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ ಅಂತ ಹೇಳಿ ಇವತ್ತು ಹೋಗಿ ತಗೊಂಬಂದ್ವಿ. ಮಧ್ಯಾಹ್ನನೇ ಹೋಗ್ಬಿಟ್ಟು ತಗೊಂಬಂದು ಇಟ್ಟಿದ್ದೆ. ಬಂದ ತಕ್ಷಣ ಇವಾಗ ಭ್ರಮರ ಬಂದ ತಕ್ಷಣ ಫಸ್ಟ್ ತೋರ್ಸು ತೋರ್ಸು ಅಂತ ಹಠ ಮಾಡಿದ್ಲು. ಅದಕ್ಕೆ ನೋಡಿ ಫಸ್ಟ್ ಅವ್ಳ ಮೇನ್ ಇದು ಬೆಲ್ಟ್ ಇಷ್ಟ ಆಯ್ತು, ಅದಕ್ಕಿರೋ ಬೆಲ್ಟ್ ಇಷ್ಟ ಆಯ್ತು, ಹಂಗಾಗಿ ಈ ಡ್ರೆಸ್ನ ತಗೊಂಡಿದ್ದಾಳೆ. ಇದು ನಮ್ಮ ಭ್ರಮರನ್ ಡ್ರೆಸ್. ಕೇಳು ಚೆನ್ನಾಗೈತಾ ಇಲ್ಲ ಅಂತ ಕೇಳ, ಕೂತ್ಕೊಂಡು ಕೇಳು ಕೇಳು ಚೆನ್ನಾಗೈತಾ ಇಲ್ಲ ಅಂತ ಹೇಳು, ಕೇಳು ಆ ಕೇಳು ಚೆನ್ನಾಗೈತಾ ಅಂತ. ಹ್ಞೂ ಸರಿ ಸರಿ, ಸಾಕು ಸಾಕು, ಬಿದ್ದೋಗುತ್ತೆ ಫೋನು.
ಚಿಕನ್ ಇದ್ದ ಕಾಂದಿದ್ದಲ್ಲ ಇದು.
ಹ್ಞೂನಮ್ಮ.
ಮಕ್ಕಳಿಗೆ ಇಬ್ರಿಗೂ ಮೆಹಂದಿ ಹಾಕಿದ್ದಾಯಿತು. ಸಿಂಪಲಾಗಿ ಮೆಹಂದಿ ಕೂಡ ಹಾಕಿದ್ದೀನಿ. ನಾನು ಕೂಡ ಬ ಅಂದರೆ ಮೆಹಂದಿ ಹಾಕ್ಕೊಳ್ಳೋಣ ಅಂತ ಇದ್ದೆ, ಆದರೆ ಹಾಕ್ಕೊಳಕ್ಕಾಗಲಿಲ್ಲ. ಮಕ್ಕಳಿಗೊಂದು ಹಾಕ್ಬಿಟ್ಟು ನಾನು ಸುಮ್ಮನಾದೆ. ಕಾಲಿಗೂ ಕೂಡ ಬಿಡಿಸಿದ್ದೆ ಭ್ರಮರಂಗಿ, ಅವಳು ಫುಲ್ ಎಲ್ಲ ಒಂದು ಸ್ವಲ್ಪ ಅಳಿಸ್ಕೊಂಡಿದ್ದು ಹಂಗೆಲ್ಲ ಆಯಿತು. ಮತ್ತು ನಾನು ಬಿಡಿಸ್ಬೇಕಾದ್ರೆ ಅವಳ ಕೈನ ಸರಿಗೆ ಇಟ್ಕೋತಾನೆ ಇರಲಿಲ್ಲ. ನನಗೆ ತುಂಬ ಇಷ್ಟ ಮೆಹಂದಿ ಹಾಕೋದಕ್ಕೆ. ಅವಳು ನನಗೆ ನಾನು ಹೇಳ್ದಂಗೆ ಕೇಳ್ತಾ ಇರಲಿಲ್ಲ. ಹಾಗಾಗಿ ಅವಳು ಭಾಳ ಹೊತ್ತನ ಸುಮ್ಮನೆ ಕೂರಲ್ಲ ಅಂದ್ಬಿಟ್ಟು ಹೇಗೆ ಬೇಕು ಹಾಗೆ ಬಿಡಿಸ್ದೆ. ಅವಳು ಸ್ವಲ್ಪ ಹೊತ್ತು ನೀಟಾಗಿ ಕೂತಿದ್ರೆ ಅವಳು ನೀಟಾಗಿ ಬಿಡಿಸ್ತಾ ಇದ್ದೆ.
ನನಗೆ ಹೇಗೆ ಬರುತ್ತೋ ಹಾಗೆ ಬಿಡಿಸಿದ್ದೀನಿ. ಇವಾಗ ಸಿಂಪಲಾಗಿ ಬಿಡಿಸಿದ್ದೀನಿ. ಮತ್ತು ಅಜಯ್ಗೂ ಕೂಡ ಬಿಡಿಸ್ದೆ. ಅದಾದಮೇಲೆ ಹಾಗೆ ಹೊರಗಡೆ ಬಂದೆ. ನೋಡಿ ನಮ್ಮ ದುರ್ಗಮ್ಮನ ಜಾತ್ರೆಗೆ ಯಾವ ರೀತಿ ರೆಡಿ ಆಗ್ತಾ ಇದೆ ಅಂತ ಹೇಳಿ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇನ್ನು ನಾಳೆಯಿಂದ ಫುಲ್ಲು ಹಬ್ಬ ಎಲ್ಲ ಜೋರು, ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ನಾಳೆ ಫಸ್ಟ್ ಡೇ ಬಂದುಬಿಟ್ಟು ಸ್ವೀಟ್ ಮಾಡ್ತಾರೆ, ಹೋಳಿಗೆ ಅಥವಾ ಸ್ವೀಟ್ ಮನೇಲಿ ಏನಾಗ ಆಗುತ್ತೋ ಅದನ್ನು ಮಾಡ್ಕೋತಾರೆ. ಅದಾದಮೇಲೆ ಬುಧವಾರದ ದಿನ ಖಾರ ಐಟಮ್ ಮಾಡ್ತಾರೆ. ಅಂದರೆ ಕೆಲವೊಬ್ಬರು ಅರಸ್ಕೊಂಡಿರ್ತಾರಲ್ಲ, ಕುರಿ ಕಡಿತೀವಿ ಹಾಗೆ ಹೀಗೆ ಅಂತ, ಅದನ್ನು ಮಾಡ್ತಾರೆ. ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ಅದೇ ಜಾಸ್ತಿ ಇದೆ, ಅಂದರೆ ಮಾಡೋದು ಜಾಸ್ತಿ ಇದೆ. ಮುಕ್ಕಾಲು ಪರ್ಸೆಂಟ್ ಅವರೇ ಇದ್ದಾರೆ ಮತ್ತು ಕಾಲು ಪರ್ಸೆಂಟ್ ನಾವು ಮಾಡದೇ ಇರೋರು ಇದ್ದೀವಿ. ಇಲ್ಲಿ ನೋಡಿ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಮತ್ತು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಲ್ವ, ಅಲ್ಲೇ ದೇವ್ರ ಪಾದಕಟ್ಟೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕ್ತಾರೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಮಾಡಿಸ್ಕೊಂಬಂದಾದ್ಮೇಲೆ, ಅಂದರೆ ಬುಧವಾರ ದಿವಸ ನಾನು ಹೇಳಿದ್ನಲ್ವ ಖಾರದ ಐಟಮ್ ಮಾಡ್ತಾರಂತ, ಅದು ಇಲ್ಲಿ ಪೂಜೆ ಮಾಡಿ ಅಲ್ಲಿ ಪಾದಕಟ್ಟೆಗೆ ಇದು ಮಾಡ್ತಾರೆ. ಇದು ದುರ್ಗಮ್ಮನ ದೇವಸ್ಥಾನ. ಇದಕ್ಕೆ ಯಾವಾಗಲೂ ಕೂಡ ಬರ್ತಾನೆ ಇರ್ತೀವಿ, ಮಂಗಳವಾರ ಮತ್ತು ಶುಕ್ರವಾರ ಎಲ್ಲ ಲೈಟಿಂಗ್ಸ್ ಈ ರೀತಿ ಹಾಕಿದ್ದಾರೆ. ಇನ್ನು ಅದೇ ಇವಾಗ ದೇವಸ್ಥಾನ ತೋರಿಸ್ತೀನಲ್ವ, ಆ ದೇವಸ್ಥಾನದ್ದು ಜಾತ್ರೆ ಅಂದರೆ ಫುಲ್ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರೆ ನಮ್ಮ ಏರಿಯಾದಲ್ಲಿ. ಇದು ದುರ್ಗಮ್ಮನ ಹಬ್ಬ ಅಲ್ವಾ, ಹಾಗಾಗಿ ಹೊರಗಡೆ ಅಂದರೆ ಮೇನ್ ಮೇನ್ ಆ ಒಂದು ರೋಡಲ್ಲಷ್ಟೇ ಲೈಟಿಂಗ್ಸ್ನ ಹಾಕಿದ್ದಾರೆ. ಹಾಗೆಯೇ ಆ ಹಬ್ಬದಲ್ಲ ಅಂದರೆ ದುರ್ಗಮ್ಮನ ಹಬ್ಬದಲ್ಲಿ ಫುಲ್ಲು ಏರಿಯಾ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಬರೇ ಕಾಲಲ್ಲೇ ನಾನು ಬಂದಿದ್ದೆ ನಡ್ಕೊಂಡು. ನಾನು ಹಾಗೇ ಅಂದರೆ ದೇವಸ್ಥಾನ ಹತ್ರ ಇದೆಯಲ್ಲ, ದ ಬರೇ ಕಾಲಲ್ಲಿ ಬಂದುಬಿಡ್ತೀನಿ. ರೋಡ್ ಸೈಡು ಬಂದುಬಿಟ್ಟು ನಿಮಗೆ ವಿಡಿಯೋನ ಶೂಟ್ ಮಾಡಿ ತೋರಿಸ್ದೆ. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ನನ್ನ ಮಗ ಆಗಲೇ ಮೆಹಂದಿ ಹಾಕ್ಕೊಂಡು ಆಗಲೇ ಅದನ್ನೆಲ್ಲ ಒಣಗಿಸ್ಕೊಂಡಿದ್ದಾನೆ. ಒಣಗಿಸ್ಕೊಂಡು ಟಿ ವಿ ನೋಡ್ತಾ ಮಲ್ಕೊಂಡಿದ್ದ. ಇವಾಗ ಸೆಕೆಗಾಲ ಅಲ್ಲ, ತುಂಬ ಸೆಕೆ ಇರುತ್ತೆ. ಹಾಗಾಗಿ ನಾನು ಮತ್ತು ನನ್ನ ಮಗ ಇಬ್ಬರು ಕೂಡ ಬರೇ ನೆಲದ ಮೇಲೆ ಮಲ್ಕೋತೀವಿ. ಚಾಪೆಯನ್ನು ಹಾಕ್ಕೊಳೋದಕ್ಕೆ ಹೋಗೋದಿಲ್ಲ. ಚಾಪೆ ಹಾಕ್ಕೊಂಡ್ರೆ ನಮಗಂತೂ ನಿದ್ದೆನೇ ಬರೋದಿಲ್ಲ, ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಮತ್ತು ಇವಾಗ ಭ್ರಮರ ಹಣ್ಣು ತಿಂತೀನಿ ಅಂತ ಹೇಳಿದ್ಲು. ಮ ಅಂದರೆ ರಾತ್ರಿ ಸರಿಯಾಗಿ ಊಟ ಮಾಡಲಿಲ್ಲ ಅವಳು. ಅದಕ್ಕೋಸ್ಕರ ಇವಾಗ ಮತ್ತೆ ದಾಳಿಂಬೆ ಹಣ್ಣು ಅವರ ಅಪ್ಪಾಜಿ ತೊಗೊಂಬಂದಿದ್ರು. ಈಗ ಅದನ್ನು ಅಮ್ಮ ಬಿಡಿಸಿ ಕೊಡ್ತಾರೆ. ಮತ್ತು ಭ್ರಮರನು ಅಜಯ್ ಇಬ್ಬರು ಕೂಡ ಕುತ್ಕೊಂಡು ಇವಾಗ ದಾಳಿಂಬೆ ಹಣ್ಣು ತಿಂತಾರೆ. ಅಂದರೆ ರಾತ್ರಿ ಹೊತ್ತು ಅವಳು ಯಾಕೋ ಸರಿಗೆ ಊಟ ಮಾಡ್ತಾಯಿಲ್ಲ, ಏನು ಬಿಸಿಲಿರೋದಕ್ಕೋ ಅಥವಾ ಏನೋ ಗೊತ್ತಾಗ್ತಾಯಿಲ್ಲ, ಸರಿಗೆ ಊಟ ಮಾಡ್ತಾಯಿಲ್ಲ. ನಾವು ಕೂಡ ಬಲವಂತ ಮಾಡ್ತಾಯಿಲ್ಲ. ಈ ಬಿಸಿಲಲ್ಲಿ ದೊಡ್ಡೋರ್ಗೇನೆ ಊಟ ಮಾಡೋದಕ್ಕಾಗಲ್ಲ, ಮತ್ತು ಇನ್ನು ಚಿಕ್ಕ ಮಕ್ಳಿಗೆ ಹೇಗೆ ಊಟ ಮಾಡ್ತಾರೆ ಹೇಳಿ. ಅದಕ್ಕೋಸ್ಕರ ನಾವು ನೈಟು ಅವ್ರಿಗೆ ಜಾಸ್ತಿ ನಾನು ಪ್ರೆಷರ್ ಕೊಡೋದಕ್ಕೆ ಹೋಗಲ್ಲ. ಹಾಗಾಗಿ ಜಾಸ್ತಿ ಇವಾಗ ಹಣ್ಣು ಅಂಥದ್ದನ್ನೆಲ್ಲ ತರಿಸಿಕ್ಕಿರ್ತೀನಿ. ಸ್ನ್ಯಾಕ್ಸ್ ಐಟಮ್ ಕೂಡ ಕೊಡೋದಿಲ್ವಲ್ಲ, ಹಾಗಾಗಿ ಹಣ್ಣೆಲ್ಲ ತರಿಸಿಕ್ಕಿರ್ತೀನಿ. ಅದ್ರಲ್ಲಿ ಜ್ಯೂಸ್ ಮಾಡಿಕೊಡ್ತೀನಿ. ಮತ್ತು ಇಲ್ಲಾಂದರೆ ಈ ರೀತಿ ಹಣ್ಣನ್ನು ಕಟ್ ಮಾಡಿಕೊಡೋದು ಅಥವಾ ಹಾಗೆ ಕೊಡೋದು ಮಾಡ್ತಾಯಿರ್ತೀನಿ. ಭ್ರಮರಂಗೆ ಜ್ಯೂಸ್ ಮಾಡಿಕೊಟ್ರು ಇವಾಗ ಇವಾಗ ಇಷ್ಟಪಡ್ತಾ ಇದ್ದಾಳೆ. ಮತ್ತು ಈ ದಾಳಿಂಬೆ ಹಣ್ಣು ತುಂಬ ಒಳ್ಳೆಯದಲ್ವ ಹೆಲ್ತಿಗೆ, ಬ್ಲಡ್ ಅದೆಲ್ಲ ಇನ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ದಾಳಿಂಬೆ ಹಣ್ಣನ್ನು ತರಿಸ್ತಿದ್ದೀನಿ. ಮತ್ತು ಅಜಯ್ ಕೂಡ ಅಷ್ಟೇ, ಅವನು ಊಟ ಮಾಡ್ತಾನೆ, ಬಟ್ ನೈಟ್ ಟೈಮಲ್ಲಿ ಊಟ ಮಾಡೋದಕ್ಕೆ ಸ್ವಲ್ಪ ಹಿಂಜರಿತಾ ಇದ್ದಾನೆ. ಹಾಗಾಗಿ ಇವತ್ತು ಹಣ್ಣು ತರಿಸಿಕ್ಕಿದ್ದೆ. ನೋಡಿ, ರಾತ್ರಿಯೇ ಅವಳು ಕೈ ವಾಶ್ ಮಾಡ್ಕೊಂಬಿಟ್ಲು ಭ್ರಮರ. ಕಲರ್ ನೋಡಿ ಹೇಗೆ ಬಂದಿದೆ ಅಂತ. ಇನ್ನೂ ಅಜಯ್ ವಾಶ್ ಮಾಡಿಲ್ಲ, ಭ್ರಮರ ಮಾತ್ರ ಕೈಯೆಲ್ಲ ವಾಶ್ ಮಾಡಿಕೊಂಡು ನಿಮ್ಗೆ ತೋರಿಸ್ತಾ ಇದ್ದಾಳೆ. ಅಂದರೆ ಬೇಗನೆ ಕಲರ್ ಬಂತು ಅವಳದು. ಹೇಳಬೇಕಂದ್ರೆ ಇದು ಅಲ್ತಮಾಷ್ ಅಂತ ಹೇಳಿಬಿಟ್ಟು ಬರುತ್ತೆ ಮೆಹಂದಿ ಕೋನು, ಅದರಲ್ಲಿ ಬಿಡಿಸಿದ್ದು ಬೇಗ ಕಲರ್ ಆಗುತ್ತೆ. ಇನ್ನೊಂದು ರೆಡ್ಡು ಫಾಸ್ಟ್ ಮೆಹಂದಿ ಅಂತ ಬರುತ್ತೆ, ಅದು ಅಷ್ಟೊಂದೆಲ್ಲ ತುಂಬ ಕೆಮಿಕಲ್ ಹಾಕಿರ್ತಾರೆ ಅಂತ ಹೇಳ್ತಾರೆ. ಇದು ಅಲ್ತಮಾಷ್ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಇದನ್ನೇ ತೊಗೋತೀವಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಬಾಯ್.